ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಇವತ್ತು ವಿಡಿಯೋ ಬಂದು ಏನು ತೋರಿಸ್ತಾ ಇದ್ದೀನಿ ಅಂದರೆ ಅಗಸಿ ಬೀಜ. ನಿಮಗೆಲ್ಲ ಗೊತ್ತಾ? ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಈ ಬೀಜ. ಇದ್ರ ಚಟ್ನಿ ಪುಡಿ ಮಾಡಿದ್ರಂತೂ ತುಂಬಾ ರುಚಿಯಾಗಿರುತ್ತೆ. ನಮಗೆ ಅಗಸಿ ಬೀಜ ಹಾಗೆ ತಿಂದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಬಟ್ ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ. ಮಕ್ಕಳಿಗೂ ಕೂಡ ಅಷ್ಟೇ, ಎಲ್ಲ ಮಕ್ಕಳಿಗೂ ಕೂಡ, ಚಿಕ್ಕವ್ರಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ, ಎಲ್ಲರಿಗೂ ಒಳ್ಳೆಯ ಪ್ರೋಟೀನ್ ಕೊಡುತ್ತೆ ಇದು ಅಗಸಿ ಬೀಜ. ಇವಾಗ ನೋಡಿ, ನಾನು ಇದನ್ನಿಂದ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಅಗಸಿ ಬೀಜನ ಈ ಥರ ಸ್ವಲ್ಪ ಹಳ್ಳ ಆಗಬೇಕು ಹಾಗೆ ಹುರಿತಾ ಇದ್ದೀನಿ. ತುಂಬಾ ಚೆನ್ನಾಗಿ, ಅಂದರೆ ಹಳ್ಳ ಅಂದರೆ ಹೊಟ್ಟೆ ಹೊಡಿಬೇಕು, ಅಷ್ಟು ಚೆನ್ನಾಗಿ ಹುರಿರಿ. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಇದು ಸ್ಮೆಲ್ ಬರುತ್ತೆ, ಘಮ ಕೊಡುತ್ತೆ. ನೋಡಿ, ಇವಾಗ ನಾನು ಸಣ್ಣ ಅಂದರೆ ಸಣ್ಣ ಉರಿಯಲ್ಲಿ ಹುರಿರಿ. ಇದಕ್ಕೆ ಸ್ವಲ್ಪ ಸಿಡಿಬಾರ್ದು ಅಂತ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಕೂಡ ಹುರಿಬೋದು. ನೋಡಿ, ಎಷ್ಟು ಚೆನ್ನಾಗಿ ಹುರಿಯೋದ್ರಿಂದ ಅಗಸಿ ಆ ಟೇಸ್ಟ್ ಕೂಡ ಅಷ್ಟೇ ಕೊಡುತ್ತೆ. ಏನಿಲ್ಲ ಅಂದರೆ ಒಂದು 3 ಇಲ್ಲ 4 ನಿಮಿಷ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರಿರಿ. ಗೊತ್ತಾಗ್ಬಿಡುತ್ತಲ್ವ, ಹೊಟ್ಟೆ ಹೊಡೆಯುತ್ತೆ ನೋಡಿ, ಆ ರೀತಿಯಲ್ಲಿ ಹುರಿಬೇಕು. ಅಷ್ಟು ಉರಿತಾ ಉರಿತಾ ಅದರ ಸ್ಮೆಲ್ ಕೂಡ ಚೇಂಜ್ ಆಗುತ್ತೆ. ಶೇಂಗಾ ಪುಡಿ, ಆಮೇಲೆ ಖಾರದ ಪುಡಿ, ಎಳ್ಳು ಪುಡಿ ಎಲ್ಲದಕ್ಕಿಂತ ಇದು ಕೂಡ ತುಂಬ ಪ್ರೋಟೀನ್ ಇದೆ ಇದರಲ್ಲಿ. ಊಟದಲ್ಲಿ 2 ಸ್ಪೂನ್ ಡೈಲಿ ತಿಂತಾಯಿದ್ರೆ ನಿಜವಾಗ್ಲೂ ತುಂಬ ಪ್ರೋಟೀನ್ ಇದೆ. ಇವಾಗಿನ ಆಹಾರದಲ್ಲಿ ಏನೂ ಇಲ್ಲ, ಈ ಥರ ಚಟ್ನಿ ಪುಡಿ ತಿಂತಿದ್ರೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಇದು ಹುರಿದು 5 ನಿಮಿಷ ಬಿಟ್ಬಿಡಿ. ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಬಂದು ಏನು ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಖಾರ 2 ಸ್ಪೂನ್ ಖಾರ ಹಾಕ್ಕೊತ ಇದ್ದೀನಿ. ನೀವು ಖಾರ ಜಾಸ್ತಿ ಬೇಕಂದ್ರೂ ಕೂಡ ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಇಷ್ಟೇ ನೋಡಿ, ಏನೂ ಹಾಕ್ತಾಯಿಲ್ಲ, ತುಂಬಾ ಏನೂ ಯೂಸ್ ಮಾಡ್ತಾಯಿಲ್ಲ ನಾನು. ಬನ್ನಿ ಇವಾಗ ನಾವು ಇದನ್ನು ರುಬ್ಕೊಂಬರೋಣ.
ನೋಡಿ, ಈ ಥರ ಸಣ್ಣಗೆ ರುಬ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆವರೆಗೂ ಈ ಚಟ್ನಿ ಪುಡಿ ತುಂಬಾ ಒಳ್ಳೆಯದು. ಇವಾಗಿನ ಆಹಾರದಲ್ಲಿ ಅಷ್ಟೊಂದು ಪ್ರೋಟೀನ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಈ ಥರ ಚಟ್ನಿ ಪುಡಿ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಅಷ್ಟೇ ಒಂದ್ಸಲ ಟ್ರೈ ಮಾಡಿ, ಹೇಗಿದೆ ಚಟ್ನಿ ಅಂತ ಕೂಡ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you, bye ಎಲ್ಲರಿಗೂ.